ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಅರಿಕೆರೆ ಶ್ರೀ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಡೆ ಕಾರ್ತೀಕ ಸೋಮವಾರ ಪ್ರಯುಕ್ತ ಲಕ್ಷ ದೀಪೋತ್ಸವ ಮತ್ತು ತೆಪ್ಪೋತ್ಸವ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುಳುಬಾಗಿಲು ರಸ್ತೆಯಲ್ಲಿರುವ ಪಂಚಗಿರಿ ಕ್ಷೇತ್ರ ಅರಿಕೆರೆ. ಈ ಕ್ಷೇತ್ರದಲ್ಲಿ ಒಂದು ಸಾವಿರ ಇತಿಹಾಸವುಳ್ಳ ಪುರಾತನ ದೇವಾಲಯದಲ್ಲಿ ನೆಲೆಸಿರುವ ಶ್ರೀ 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 ನಾಗನಾಥೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತೀಕ ಸೋಮವಾರ ಪ್ರಯುಕ್ತ ಬೆಳಗ್ಗೆಯಿಂದಲೇ ಧಾತ್ರಿ ಹೋಮ, ಗಿರಿಜಾ ಕಲ್ಯಾಣೋತ್ಸವ, ಲಕ್ಷ ದೀಪೋತ್ಸವ ಹಾಗೂ ತೆಪ್ಪೋತ್ಸವ ಕಾರ್ಯಕ್ರಮಗಳು ನಡೆದವು. ಶ್ರೀ ಶ್ರೀ ನಾಗನಾಥೇಶ್ವರ ದೇವಾಲಯಕ್ಕೆ ಸಹಸ್ರಾರು ಭಕ್ತ ಮಹಾಶಯರು ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ಇಂದಿನ ಕಾರ್ಯಕ್ರಮಗಳ ಬಗ್ಗೆ ಧರ್ಮಾಧಿಕಾರಿಗಳಾದ ಎಸ್ ರಮೇಶ್ ಬಾಬು ಮತ್ತು ಉಪಾಧ್ಯಕ್ಷೆ ಶ್ರುತಿರವರು ತಿಳಿಸಿದರು. ಪ್ರಪಂಚದಲ್ಲೇ ಮೊದಲ ಬಾರಿಗೆ ನಿರ್ಮಿಸಲಾಗಿರುವ ಶ್ರೀ ಚಂಡಿಕೇಶ್ವರ ಸ್ವಾಮಿ ಆಲಯ ನಿರ್ಮಿಸಿದ್ದು, ಭಕ್ತಾದಿಗಳು ಸ್ವಾಮಿಯ ದರ್ಶನ ಪಡೆದು ಕಣ್ತುಂಬಿಸಿಕೊಂಡರು. ಆಲಯದ ಪ್ರಧಾನ ಅರ್ಚಕರಾದ ಉಮಾಶಂಕರ್ ಅವರು ದೇವಸ್ಥಾನದ ಇತಿಹಾಸದ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ದೇವಾಲಯದ ಟ್ರಸ್ಟ್ನ ಸದಸ್ಯರಾದ ಶ್ವೇತಾ, ರೋಹಿತ್, ಪ್ರೇಮ್ ಹಾಜರಿದ್ದರು.
ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಯವತು. ಆನೋಧಿವೋ ಬೃಹತಃ ಪರ್ವತಾಧಾ ಸರಸ್ವತಿ ಯಜತಾಗಂತು ಯಜ್ಞಂ. ಅವಂ ದೇವಿ ಜುಜುಷಾನಾ ಘೃತಾಚಿ ಷಡ್ವಾನ್ ನೋ ವಾಚಮೃಷತಿ ಶೃಣೋತು. ವಾಗ್ದೇವ್ಯೈ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದ್ಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿದುಶೇಖರ ಭಾರತೀ. ಏತದಥರ್ವಶೀರ್ಷಯೋಧೀತೆ स ब्रह्मभूयाय कल्पते। स सर्वविघ्नैर्न बाध्यते। स सर्वत्र सुखमीयते। स पञ्चमहापापात् प्रमुच्यते। सायमधीयानो दिवसकृतं पापं नाशयति। प्रातरधीयानो रात्रिकृतं पापं नाशयति। सायं प्रातः प्रयुञ्जानो पापो पापो भवति। धर्मार्थकाममोक्षं च विन्दति। इदमथर्वशीर्षमशिष्याय न देयम्। यो यदि मोहाद् दास्यति स पापीयान् भवति। सहस्रावर्तनाद्यं काममधीते तं तमनेन साधयेत्। अनेन गणपतिमभिषिञ्चति। स वाग्मी भवति। चतुर्थ्यामनस्तं जपति। स विद्यावान् भवति। यो मोदकसहस्रेण यजति स वाञ्छितफलमवाप्नोति। यत्साध्यसमिद्भिर्यजते स सर्वं लभते। स सर्वं लभते। अष्टौ ब्राह्मणान् सम्यग्राहयित्वा सूर्यवर्चस्वी।
ವರ್ಷ ಹಿಂದೆ ಈ ಧರ್ಮಾಧಿಕಾರಿಗಳು ಶ್ರೀ ರಮೇಶ್ ಬಾಬು ಅವರು ಇದನ್ನು ಪುನರ್ ನಿರ್ಮಾಣಿಸಿದ್ದಾರೆ. ಇಲ್ಲಿ ಇಲ್ಲಿ ಶಿವರಾತ್ರಿ ಮತ್ತು ಕಾರ್ತಿಕ ಸೋಮವಾರ ತುಂಬ ವಿಶೇಷವಾಗಿ ಪೂಜೆಗಳು ನಡೀತಾ ಇರುತ್ತೆ. ಇವತ್ತು ಕೊನೆಯ ಸೋಮವಾರ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ತೆಪ್ಪೋತ್ಸವ ಮತ್ತು ದೀಪಾಲಂಕಾರ ಇಂದ ಇವತ್ತು ವಿಜೃಂಭಣೆ ಇರುತ್ತೆ ದೇವಸ್ಥಾನ. ಸುಮಾರು ಐವತ್ತು ಸಾವಿರ ಜನ ಭಕ್ತಾದಿಗಳು ಬಂದು ಅನ್ನದಾನಕ್ಕೆ ದಾನ ಮಾಡಿ ದೇವಸ್ಥಾನ ನಿರ್ಮಾಣಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಪಾತಾಳ ಚಂಡಿಕೇಶ್ವರ ಅಂತ ಇದೆ. ನೀವು ಹುಡುಕಿದ್ರೆ ಕರ್ನಾಟಕದಲ್ಲಿ ಎಲ್ಲೂ ಸಿಗೋದಿಲ್ಲ, ಆ ಥರ ದೇವಸ್ಥಾನ ನಿರ್ಮಾಣಿಸಿದ್ದಾರೆ. ಸ್ವಾಮಿಗೆ ಅಭಿಷೇಕ ಆಗಿರೋ ನೀರು ಡೈರೆಕ್ಟಾಗಿ ಪಾತಾಳ ಚಂಡಿಕೇಶ್ವರ ಮೇಲೆ ಬೀಳತ್ತೆ. ಈ ಚಿಕ್ಕ ಮಕ್ಕಳು ಗಲಾಟೆ ಮಾಡ್ತಾರೆ, ಅವ್ರಿಗೆ ಭಯ ಆಗಿರುತ್ತೆ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಅವ್ರಿಗೆಲ್ಲ ಚೆನ್ನಾಗಾಗುತ್ತೆ. ಮತ್ತು ಒಂದು ದೊಡ್ಡ ನಂದಿ ನಿರ್ಮಾಣಿಸೋದಕ್ಕೋಸ್ಕರ ಧರ್ಮಾಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಯಾರಾದರೂ ಸಹಾಯ ಮಾಡೋರಿದ್ರೆ ಅದಕ್ಕೂ ಸಹಾಯ ಮಾಡ್ಬೋದು. ಒಂದು ನೂರೈವತ್ತು ಕೆ ಜಿಯ ಗಂಟೆಯನ್ನು ನಿರ್ಮಾಣಿಸೋದಕ್ಕೆ ಕೈಗೂಡಿದ್ದಾರೆ. ಸುಮಾರು ಇನ್ನೊಂದು ತಿಂಗಳಲ್ಲಿ ಅದು ರೆಡಿ ಆಗತ್ತೆ. ಎಲ್ಲರೂ ಬಂದು ಅದನ್ನು ನೋಡ್ಬೋದು.
ಶ್ರುತಿ ಬಾಬು ಅಂತ ಹೇಳ್ಬಿಟ್ಟು ನಾನು ಇವಾಗ ಉಪಾಧ್ಯಕ್ಷರಾಗಿ ಇಲ್ಲಿ ನೋಡ್ಕೊಳ್ತಾ ಇದ್ದೀನಿ ಎಲ್ಲ ಅರೇಂಜ್ಮೆಂಟ್ಸು, ಮ್ಯಾನೇಜ್ಮೆಂಟ್ ಎಲ್ಲ. ಇವತ್ತು ಬೆಳಗ್ಗೆಯಿಂದ ಅಭಿಷೇಕ ಆಯಿತು ಸ್ವಾಮಿಗಳಿಗೆ, ಮತ್ತು ಮ ಪ್ರಾಕಾರೋತ್ಸವ ಇರುತ್ತೆ ಸಾಯಂಕಾಲ ಲಕ್ಷದೀಪೋತ್ಸವ ಎಲ್ಲ ನಡೆಯುತ್ತೆ. ಸುಮಾರು ಐವತ್ತು ಸಾವಿರ ಜನ ಇಲ್ಲಿ ಬರ್ತಾರೆ ಇವತ್ತು. ಮತ್ತು ಅನ್ನದಾನ ಎಲ್ಲ ನಡೀತಾ ಇದೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಅನ್ನದಾನ ಇರುತ್ತದೆ. ನೀವು ಯಾವಾಗೇ ಬಂದ್ರೂ ಇಲ್ಲಿ ನೀವು ಆರಾಮಾಗಿ ಊಟ ಮಾಡಿ ಹೋಗಬಹುದು.
ಯಾವ ಯಾವ ಭಾಗಗಳಿಂದ ಬರ್ತಾರೆ ಮೇಡಮ್ ಇಲ್ಲಿ?
ಇಲ್ಲಿ ನೀವು ಆಲ್ ಓವರ್ ಇಂಡಿಯಾಯಿಂದ ಬರ್ತಾ ಇದ್ದಾರೆ ಸರ್. ಮೊನ್ನೆ ಮೊನ್ನೆ ಇದರಿಂದ ಬಂತಂದ್ರು ಪಂಜಾಬಿಂದ ಬಂದಿದ್ದರು, ಮನ್ ಮತ್ತು ಶಿವಮೊಗ್ಗದಿಂದ ಬರ್ತಾರೆ, ನೀವು ಕರ್ನಾಟಕದಿಂದ ಬರ್ತಾ ಇದ್ದಾರೆ, ನಾರ್ತ್ ಇಂಡಿಯಾಯಿಂದ ಬರ್ತಾ ಇದ್ದಾರೆ. ಎಲ್ಲ ಕಡೆಯಿಂದನೂ ನೀವು ಇಲ್ಲಿ ಏನೋ ಸತ್ಯ ಇದೆ, ಅದಕ್ಕೆ ಹುಡ್ಕೊಂಡು ಬರ್ತಾ ಇದ್ದಾರೆ. ದೇವಸ್ಥಾನ ಇದೆ ಇಲ್ಲಿ, ಲ ಲಿಂಗ ಇದೆ, ಲಿಂಗದೇನೋ ಶಕ್ತಿ ಇದೆ, ಇದ್ದಿದ್ದರಿಂದನೇ ಎಲ್ಲೋ ಕಡೆ ಎಲ್ಲ ಜನನೂ ಬರ್ತಾ ಇದ್ದಾರೆ ಇಲ್ಲಿ. ಎಷ್ಟೊಂದು ಜನ ಇಲ್ಲಿ ನೋಡಿ ಅಕ್ಕಿ ಬೇಳೆ ಎಲ್ಲ ಕೊಟ್ಟಿದ್ದಾರೆ, ಆಯಿಲ್ ಕೊಟ್ಟಿದ್ದಾರೆ, ಎಷ್ಟೊಂದು ಜನ ತೊಗೊಂಡು ಬಂದು ಹಾಕ್ತಾ ಇದ್ದಾರೆ. ಇನ್ನೂ ಡೆವಲಪ್ಮೆಂಟ್ ಆಗಬೇಕು ಅಂದರೆ ಬರಬೇಕು ಜನ, ಇನ್ನೂ ಗೊತ್ತಾಗಬೇಕು ಬರ್ತದೆ. ಇಲ್ಲಿ ಸಾವಿರ ವರ್ಷದ ಪುರಾತನ ಲಿಂಗ ಇದೆ. ಇಲ್ಲಿ ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡ್ರೆ ಅದು ಆಗುತ್ತೆ ಇಲ್ಲಿ. ಮತ್ತು ನಾಗಮಣಿ ಇದೆ, ಸಾವಿರ ವರ್ಷದ ನಾಗಮಣಿ ಇದೆ, ಅದು ಯಾರಿಗೂ ಕಾಣಿಸಲ್ಲ. ಇನ್ನು ಇಲ್ಲಿ ನಾಗರಾವ್ ಇರುತ್ತೆ, ಅದು ನಿಮಗೆ ಯಾವಾಗಲೋ ಒಂದು ಸತಿ ಯಾರಿಗೋ ಒಬ್ರು ಕಾಣಿಸೋದು. ಅದು ನಮಗೆ ಏನು ಅಂತಂದರೆ ಒಂದಿನ ನಾನು ನನಗೆ ಕಾಣಿಸಿದೆ. ಏನು ಅಂತಂದರೆ ಅವತ್ತು ಹಿಂಗೆ ಪೂಜೆ ಏನೋ ಇತ್ತು, ಸುಬ್ರಹ್ಮಣ್ಯ ಸ್ವಾಮಿ ಕಾವಡಿಗಳು ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರ್ಟೋದ್ರು. ಮತ್ತು ನಾಗರಾವ್ ಎಡೆ ಎತ್ಕೊಂಡು ಇಲ್ಲಿ ಯಾರು ಹೆಲ್ಪ್ ಮಾಡಿದ್ದಾರೆ, ಯಾರು ಸೇವಾಕರ್ತರು, ಯಾರು ಸಹಾಯ ಮಾಡಿದ್ದಾರೆ, ಇಲ್ಲಿ ಅವ್ರು ಇದ್ದರು, ಅವ್ರಿಗೆ ಮಾತ್ರ ಕಾಣಿಸಿದೆ ಅದು. ಅದು ಬೇಕು ಅಂದರೆ ಬೆಳಗ್ಗೆ ಎಲ್ಲರಿಗೂ ಕಾಣಿಸ್ಬೋದಾಗಿತ್ತು, ಆದರೆ ಎಲ್ಲರಿಗೂ ಕಾಣಿಸ್ಲಿಲ್ಲ. ಇಲ್ಲಿ ಯಾರು ಹೆಲ್ಪ್ ಮಾಡಿದ್ದಾರೆ, ಯಾರು ಸೇವಾಕರ್ತರು, ಅವ್ರಿಗೆ ಮಾತ್ರ ಕಾಣಿಸಿದೆ. ಅದು ಒನ್ ಅವರ್ ಒನ್ ಅವರ್ವರೆಗೂ ಅದು ಅಲ್ಲೇ ಎಡೆ ಎತ್ಕೊಂಡು ನಾಗರಾವ್ ಇತ್ತು, ಅದು ಯಾರಿಗೂ ಏನೂ ಮಾಡಿಲ್ಲ. ಸೊ ವಿಷ ಯಾ ಎಲ್ಲರಿಗೂ ಕಾಣಿಸಲ್ಲ, ಅದು ಯಾರೋ ಒಬ್ರಿಗೆ. ಅದನ್ನು ನಾನು ನೋಡಿದ್ದೀನಿ, ಅದು ನಾನು ಕಣ್ಣಾರೆ ನೋಡಿದ್ದೀನಿ. ಸೊ ನಾನೇನು ಹೇಳೋದು ಅಂತಂದರೆ ಇಲ್ಲಿ ಸೇವೆ ಮಾಡೋರಿಗೆ ಪಕ್ಕಾ ಕಾಣಿಸೇ ಕಾಣಿಸುತ್ತೆ ಅಂತ ನಾನು ನಂಬ್ತೀನಿ.
ನಮಸ್ಕಾರ, ನಾನು ಆರ್ಕಿಟೆಕ್ಟ್ ರೋಹಿತ್ ಕೃಷ್ಣ ಅಂತ ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಇಲ್ಲಿ ಸುಮಾರು ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರ್ತೀವಿ. ಬಂದ್ಬಿಟ್ಟು ಶಿವರಾತ್ರಿಗೆ ಮತ್ತು ಕಾರ್ತಿಕ ಸೋಮವಾರಕ್ಕೆ ತುಂಬ ವಿಶೇಷ ಆಗುತ್ತೆ. ಇಲ್ಲಿ ನಂಬ್ಕೊಂಡಿರೋ ಎಲ್ಲ ಕೆಲಸನೂ ಆಗ್ತಿದೆ. ಅದಕ್ಕೆ ನಾನು ಒಂದು ಸೋಮವಾರನೂ ಮಿಸ್ ಮಾಡದೆ ಇಲ್ಲಿ ಬಂದು ಪೂಜೆ ಮಾಡ್ಕೊತೀವಿ. ಭಕ್ತಾದಿಗಳು ಲಕ್ಷಾದಿ ಜನ ಬರ್ತಾರೆ, ಇಲ್ಲಿ ಬಂದು ನಂಬಿಕೆ ಮಾಡ್ಕೊಂಡು ಹೋಗ್ತಾರೆ. ತುಲಾಭಾರ ಕೊಟ್ಟಿದ್ದೀವಿ, ಅನ್ನ ಸೇವೆ ಮಾಡಿಸ್ತಿರ್ತೀವಿ, ಎಲ್ಲ ಮಾಡಿಸ್ತಾ ಇರ್ತೀವಿ. ಏನಕ್ಕಂದ್ರೆ ನಮ್ಗೊಂದು ನಂಬಿಕೆ ಇದೆ, ಇಲ್ಲಿ ಏನು ಅನ್ಕೊಂಡ್ರೆ ಅದಾಗತ್ತೆ ಅಂತ. ಜನಗಳಿಗೆ ಇಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನಮಗೆ ಯಾವಾಗಲೂ ಬಂದಾಗ ಇಲ್ಲಿ ಆ, ಅಭಿಷೇಕ ಮಾಡಿ, ಆ, ತುಲಾಭಾರ ಮಾಡಿಕೊಂಡು ಎಲ್ಲ ಆ, ನಮಸ್ಕಾರ ಮಾಡ್ಕೊಂಡು ಹೋದ್ರೆ ತುಂಬ ಒಳ್ಳೇದಾಗುತ್ತೆ ಜನ. ಇವತ್ತು ನಾವಿಲ್ಲಿ ಕಲ್ಯಾಣೋತ್ಸವಕ್ಕೆ ಕೊಟ್ಟಿದ್ದೀವಿ. ನಾವು ದಂಪತಿ, ನಮ್ಮ ಶ್ವೇತಾ ಬಂದ್ಬಿಟ್ಟು. ಇಲ್ಲಿ ಏನು ಒಳ್ಳೇದಾಗತ್ತೆ ಅಂದ್ರೆ ಬಂದ್ಬಿಟ್ಟು, ಇವತ್ತೇ ನೋಡಿ ಏನಾಯ್ತಂದ್ರೆ, ನಾವೊಂದು ರೆಸಾರ್ಟ್ ಪ್ರಾಜೆಕ್ಟ್ಗೆ ಚಿಕ್ಕಮಗಳೂರಲ್ಲಿ ತುಂಬ ಟ್ರೈ ಮಾಡ್ತಾ ಇದ್ವಿ. ಅದು ಇವತ್ತು ಕಲ್ಯಾಣೋತ್ಸವ ಆಗಿದ ತಕ್ಷಣ ನನ್ಗೊಂದು ಮೆಸೇಜ್ ಬಂತು, ಅಡ್ವಾನ್ಸ್ ಜೊತೆಗೆ ಕನ್ಫರ್ಮೇಷನ್ನು ಬಂದಿದೆ ಅಂತ ಹೇಳ್ತಿದ್ದಾರೆ ಬಂದ್ಬಿಟ್ಟು. ಹಿಂಗಾಗಿ ನಾವು ಎವ್ರಿ ಕಾರ್ತೀಕ ಸೋಮವಾರಕ್ಕೆ ಮತ್ತೆ ಆ, ಶಿವರಾತ್ರಿಗೆ ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲ್ಲ ಬ್ಯಾಂಗ್ಳೂರಿಂದನೂ ಜನ ಜಾಸ್ತಿ ಜನ ಬರ್ತಾರೆ. ನನ್ನ ಫ್ರೆಂಡ್ಸ್ನ ಎಲ್ಲರೂ ಕರ್ಕೊಂಡು ಬರ್ತಾ ಇರ್ತೀನಿ. ಎಲ್ಲ ಭಕ್ತಾದಿಗಳಿಗೂ ವಿನಂತಿ, ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅನ್ಕೊಂಡಿದ್ದಾಗತ್ತೆ. Thank you.
నా పేరు మున్సామి. ఇరవై నాలుగేండ్ల వెనక ఈడ ఏమీ లేదు. పాత దేవస్థానం ఉండే, అంతా పడిపోయి మామూలు దద్దమకటి ఉండే. అది అరికే రమేష్ బాబు అని ఇప్పుడు లింగం ఎత్తుకు పోయి ఆడ చూడడం దేవస్థానంలో దొంగిలించుకొని వెళ్ళిపోయిండ్రా. అది ఎత్తుకొని పోయి ఆడ సోడసరం కుంట దగ్గర ఇచ్చిపెట్టిండ్రా కట్ట ముంద. ఊరు నీరు గడ్డిగాడు పొద్దున ఐదు గంటలకే పోయిండ్రాడు నీళ్ళు ఇస్తాక. దిగిసుకుని లింగం దొంగిలించుకొని వెళ్ళిపోయిండారు. ఇది పెట్టి వెళ్ళిపోయిండారు అని ఊర్లో చెప్పిండారు. వాళ్ళ కండ్ల కన్నా కూడా గెస్సాకు అయిపోయింది. పొద్దున్న తెల్లక వాళ్ళు వెళ్ళిపోయిండారు. వాళ్ళు తిరిగా కుంట్లేక ఊరు వాళ్ళు కుంట్లేక దొబ్బేసిండ్ర. ఆ కుంట్ల లింగం వారం ఎండే కొంతే వాన వచ్చే కుంట నిండుకంటా ఉండే. మాకు మేము చూసిండేది. ఇంకటి తిరిగి రమేష్ బాబుని వచ్చి వాళ్ళమ్మ ఫస్ట్ ఇంకా ఈడ దేవస్థానంలో పొడివైనా కూడా వాళ్ళ అమ్మ కట్టి ఇచ్చేస్తూ ఉండే. ఆయన తప్ప దేవుడు విజృంభణ చేసుకుంటా ఉంటారంతా. వానికేమో దేవుడు బుద్ధి పెట్టే ఆయప్ప అటు తొట్టి కట్టించి తొట్టిలో ఎత్తి పెట్టి ఈ ఇంప్రూవ్మెంట్ చేస్తా ఉన్నాడు. నాకే ఏడేళ్ళు బిడ్డలేదు. మళ్ళీ ఒక ఆడబిడ్డ, మళ్ళా ఇరవై మళ్ళీ ఇద్దరు మగబిడ్డలు ఇద్దరు మగబిడ్డలేరు. ఆకర్షణ దేవుడు అంతే ఆకర్షణ ఉంది. వీళ్ళు బాగా నడుస్తూ ఉన్నాయి. అడుగు పెట్టే కూడా తక్కువ ఉత్త పల్లేరు ముండ్లే అడుగు పెట్టే కూడా ఈ జాగలకి వచ్చేక అవుతా ఉండలేదు. ఏమో ఆ దేవుని మహిమ ఇంకా ఇంప్రూవ్మెంట్ బాగా అవుతా ఉంది.
ಭ್ಯೋ ನಮಃ. ಹರಿ ಓಂ. ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯ ಸಾವಿರ ವರ್ಷ ಪುರಾ ವರ್ಷಗಳ ಪುರಾತನವಾದಂತಹ ದೇವಾಲಯ ಇದು. ಈ ದೇವಾಲಯ ಸುಮಾರು ಇಪ್ಪತ್ತೈದು ವರ್ಷಗಳಾಗಿದೆ ಇಲ್ಲಿ ಜೀರ್ಣೋದ್ಧಾರಣೆಯಾಗಿ. ಈ ಒಂದು ಲಿಂಗವನ್ನು ಕಳ್ಳರು ಅಪಹರಿಸಿ ನಿಧಿಗೋಸ್ಕರ ಆಸೆಗಾಗಿ ಈ ಒಂದು ಲಿಂಗವನ್ನು ಅಪಹರಿಸಿ ಹೋಗುವಾಗ ಕಣ್ಣು ಕಾಣದೆ ಇಲ್ಲಿ ಇಲ್ಲಿಂದ ಒಂದು ಎರಡು ಫರ್ಲಾಂಗ್ ದೂರದಲ್ಲಿರುವ ಚೌಡೇಶ್ವರಿ ದೇವಸ್ಥಾನದಲ್ಲಿ ಇರುವ ಕುಂಟೆಯಲ್ಲಿ ಅವರು ಕಣ್ಣು ಕಾಣದೆ ಬಿಸಾಡಿದರು. ಈ ಲಿಂಗ ಸುಮಾರು ಐನೂರು ವರ್ಷಗಳು ಆ ಒಂದು ಕುಂಟೆಯಲ್ಲೇ ಇತ್ತು.
ಕುಂಟೆಯಲ್ಲಿ ಇರುವಾಗ ಯಾರಿಗೂ ಕಾಣ್ತಾ ಇಲ್ಲ. ಏನಾದರೂ ಆ ಕುಂಟೆ ಬತ್ತೋಗ್ತಾ ಇದೆ ಅಂದರೆ, ಆ ಲಿಂಗ ಮೇಲಕ್ಕೆ ಬರ್ತಾ ಇದೆ ಅಂದರೆ ಆವಾಗ ಮಳೆ ಬೀಳೋದು, ಮಳೆ ಬಿದ್ದು ಮತ್ತೆ ಆ ಕುಂಟೆ ತುಂಬ ಹೋಗೋದು, ಈ ಥರ ಆಗ್ತಾಯಿತ್ತು. ಈ ಥರ ಆಗ್ತಾ ಇರುವಾಗ ಇದೇ ಊರಿನವರಾದಂತಹ ನಮ್ಮ ಆಲಯ ಧರ್ಮಾಧಿಕಾರಿಗಳು ರಮೇಶ್ ಬಾಬುರವರು ಒಂದು ಸಲ ಒಂದು ಜಾತ್ರೆಗಾಗಿ ಅಲ್ಲಿ ಹೋದರು. ಹೋಗ್ಬಿಟ್ಟು ನೋಡಿದಾಗ ಅವ್ರ ಕೈಗೆ ಈ ಒಂದು ಲಿಂಗ ತಾಕಿತು. ಅವರು ಈ ಒಂದು ಲಿಂಗದ ವಿಷಯವನ್ನು ತನ್ನ ತಾಯಿ ತಮ್ಮ ತಾಯಿಯವರಿಂದ ತಿಳ್ಕೊಂಡು ಈ ಒಂದು ಲಿಂಗವನ್ನು ಪ್ರತಿಷ್ಠೆ ಮಾಡಬೇಕಂತ ಸಂಕಲ್ಪ ಮಾಡಿದ್ರು. ಅವರು ನಾಸ್ತಿಕರಾಗಿದ್ದರು. ಆದ್ರೂ ಸಹ ಒಂದು ಏನೋ ಆ ಭಗವಂತ ಅವ್ರ ಕನಸಲ್ಲಿ ಬಂದು ಒಂದು ಜಟಾಜೋಡಗಳನ್ನು ಹಾಕ್ಕೊಂಡು ವಿಭೂತಿಧಾರಣೆಯಾಗಿ ಈಗ ಬರ್ತಾ ಇರುವಾಗ ಅವ್ರ ತಾಯಿಯನ್ನು ತಾಯಿಯನ್ನು ಈ ಥರ ಒಂದು ಕೇಳಿದರು. ಏನು ಈ ಥರ ಬರ್ತಾ ಇದೆ ಕನಸಂದಾಗ ಈ ಥರ ಅವ್ರ ತಾಯಿಯವರು ಹೇಳಿದರು, ನಮ್ಮ ಹೊಲದಲ್ಲಿ ಒಂದು ದೇವಾಲಯ ಇದೆ, ಅದು ಶಿಥಿಲಗೊಂಡಿದೆ ಅಂತ ಹೇಳಿದಾಗ ಆ ಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಂತ ಸಂಕಲ್ಪ ಮಾಡಿದ್ರು ಅವರು. ಇದೇ ಪ್ರಕಾರವಾಗಿ ಆ ಲಿಂಗವನ್ನು ತಂದು ಇಲ್ಲಿ ಜಲಾಧಿವಾಸವನ್ನು ಮಾಡೋಕ್ಕೋ ಮಾಡೋದಕ್ಕೋಸ್ಕರ ಒಂದು ತೊಟ್ಟಿಯನ್ನು ನಿರ್ಮಾಣ ಮಾಡಿದ್ರು. ಆ ತೊಟ್ಟಿ ನಿರ್ಮಾಣ ಮಾಡಿದಾಗ ಆ ಲಿಂಗವನ್ನು ತಂದು ಆ ನೀರಲ್ಲಿಟ್ಟಾಗ ಆ ತೊಟ್ಟಿ ಕೂಡ ಬ್ಲಾಸ್ಟ್ ಆಗಿದೆ. ಆ ಒಂದು ಚಿತ್ರವನ್ನು ಸಹ ಈ ಎಲ್ಲ ದಿನಪತ್ರಿಕೆಗಳಲ್ಲೂ ಬಂದಿದೆ. ಇದೇ ಪ್ರಕಾರವಾಗಿ ಈ ಒಂದು ಜೀಲ ದೇವಾಲಯವನ್ನು ಜೀರ್ಣೋದ್ಧಾರಣೆ ಮಾಡಲು ಸಂಕಲ್ಪಿಸಿ ಸುಮಾರು ಎಲ್ಲರೂ ಅವರು ಸ್ವತಃ ತಾವೇ ಎಲ್ಲ ಖರ್ಚನ್ನು ನಿಭಾಯಿಸಿಕೊಂಡು ಒಂದು ಆಲಯವನ್ನು ಕಟ್ಟಿದರು. ಕಟ್ಟಿ ಜೀರ್ಣೋದ್ಧಾರಣೆ ಮಾಡುವಾಗ ಎಲ್ಲ ಭಕ್ತಾದಿಗಳು ಅವರು ಸ್ವತಃ ಬಂದು ಇಲ್ಲಿ ಸಹಾಯ ಮಾಡಿ ಎಲ್ಲರೂ ಬಂದು ಈ ಒಂದು ದೇವಾಲಯವನ್ನು ಇನ್ನೂ ಚೆನ್ನಾಗಿ ನಿರ್ಮಾಣ ಮಾಡಬೇಕಂತ ಅವರಿಗೆ ಬೆನ್ನೆಲುಬಾಗಿ ನಿಂತರು. ಇದೇ ಪ್ರಕಾರ ಈ ದೇವಾಲಯ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಪ್ರತಿ ವರ್ಷ ಈ ಒಂದು ಕಾರ್ತೀಕ ಮಾಸ ಆಗಲಿ ಮಹಾಶಿವರಾತ್ರಿ ಆಗಲಿ ವಿಶೇಷವಾಗಿ ಇಲ್ಲಿ ಪೂಜೆಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಸೋಮವಾರ ಇಲ್ಲಿ ಸ್ವಾಮಿಯವರ ಸನ್ನಿಧಿಯಲ್ಲಿ ಲಘುನ್ಯಾಸ ರುದ್ರಾಭಿಷೇಕಗಳು ಹಾಗೂ ಅನ್ನದಾನಗಳು ವಿಶೇಷವಾಗಿ ನಡೀತಾ ಇದೆ. ಕಾರ್ತೀಕ ಮಾಸದಲ್ಲೂ ಸುಮಾರು ಪ್ರತಿ ವಾರ ಒಂದು ಐದು ಸಾವಿರ ಜನ ಇಲ್ಲಿ ಬಂದು ಭಕ್ತಾದಿಗಳು ಇಲ್ಲಿ ಸೇರ್ತಾ ಇದ್ದಾರೆ. ಅನ್ನದಾನವನ್ನು ಸಹ ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಇದೇ ಪ್ರಕಾರ ಈ ಆಲಯವನ್ನು ಯಾರ ಕೈಯಿಂದ ಮಹಾತ್ಮರಾದಂತಹ ಸಿದ್ಧಗಂಗಾ ಮಠಾಧೀಶರಾದಂತಹ ಸ್ವಾಮಿ ಶಿವಕುಮಾರ ಸ್ವಾಮಿಗಳ ದಿವ್ಯ ಅಮೃತ ಹಸ್ತದಿಂದ ಯಾವಾಗ ಪ್ರತಿಷ್ಠಾಪನೆಗೊಂಡಿದ್ದೋ ಆಗಲಿಂದ ಸ್ವಾಮಿಯವರ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮ ಇಲ್ಲಿ ವಿಶೇಷವಾಗಿ ನೆರವೇರ್ತಾ ಇದೆ. ಇದೇ ಪ್ರಕಾರವಾಗಿ ಈ ಒಂದು ಕಾರ್ತೀಕ ಮಾಸದ ಕಡೆ ಕೊನೆಯ ಸೋಮವಾರ ಪ್ರತಿ ಸೋಮವಾರ ಅಲಂಕಾರಗಳು ಹಾಗೂ ಅಭಿಷೇಕಗಳು ಹಾಗೂ ಅನ್ನದಾನಗಳು ವಿಧವಾಗಿ ನಡೀತಾ ಇದೆ. ಇದೇ ಪ್ರಕಾರವಾಗಿ ಈ ಒಂದು ಕೊನೆಯ ಸೋಮವಾರ ಬೆಳಗ್ಗೆ ಲಘುನ್ಯಾಸಪೂರ್ವಕ ರುದ್ರಾಭಿಷೇಕ ಹಾಗೂ ಗಿರಿಜಾ ಕಲ್ಯಾಣೋತ್ಸವ ವಿಶೇಷವಾಗಿ ನೆರವೇರಿತು.
ಇನ್ನು ಸಂಜೆ ನಾಲ್ಕು ಗಂಟೆಯಿಂದ ಇಲ್ಲಿ ತೆಪ್ಪೋತ್ಸವ, ಇಲ್ಲಿ ವಾಸವಿ ಕೊಳ ಅಂತ ಇದೆ, ಅಲ್ಲಿ ಗಟ್ಟುಪಲ್ಲಿ ಆಂಜನಪ್ಪ ಸ್ವಾಮಿಯವರಿಗೆ ಬೀಜಾಕ್ಷರವನ್ನು ಬರೆದಿದ್ದಾರೆ. ಆ ಒಂದು ಭಗವಂತ ಪ್ರತ್ಯಕ್ಷನಾಗಿ ಬೀಜಾಕ್ಷರ ಬರೆದಂತಹ ಒಂದು ಜಾಗದಲ್ಲಿ ನಾವು ತೆಪ್ಪೋತ್ಸವ ನಡೆಸ್ತಾ ಇದ್ದೀವಿ. ಇಡೀ ಎರಡು ಜಿಲ್ಲೆಗಳಲ್ಲೂ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಶ್ರೀನಿವಾಸಪುರ ತಾಲೂಕು ಅರಿಕೆರೆ ಗ್ರಾಮದಲ್ಲಿ ಮಾತ್ರ ಈ ಒಂದು ಉತ್ಸವ ನಡೀತಾ ಇದೆ, ತೆಪ್ಪೋತ್ಸವ. ಇದೇ ಪ್ರಕಾರವಾಗಿ ಐದೂವರೆಗೆ ಮಹಾದೀಪೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದೇ ಪ್ರಜ್ಞಾ ಭಕ್ತಾದಿಗಳೆಲ್ಲ ಅಧಿಕ ಸಂಖ್ಯೆಯಲ್ಲಿ ದಿನೇ ದಿನೇ ಭಗವಂತ ತನ್ನದೇ ಆದಂತಹ ಒಂದು ಒಂದು ಮಹಿಮೆಯನ್ನು ತೋರಿಸಿ ಭಕ್ತಾದಿಗಳನ್ನು ಇಲ್ಲಿ ಆಕರ್ಷಿಸ್ತಾ ಇದ್ದಾರೆ. ಇದೇ ಪ್ರಕಾರವಾಗಿ ಈ ಒಂದು ಆಲಯಕ್ಕೆ ಪ್ರತಿಯೊಬ್ಬರೂ ತಮ್ಮ ಕೈಲಾದ ಸಹಾಯವನ್ನು ಮಾಡಿ ಇನ್ನೂ ವಿಶೇಷವಾಗಿ ಎರಡನೇ ಧರ್ಮಸ್ಥಳವಾಗಿ ಮಾಡಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರಿ ಓಂ ಸ್ವಸ್ತಿ.
ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಅರಿಕೆರೆ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇದು ಸುಮಾರು ಸಾವಿರ ವರ್ಷಗಳ ಹಳೆ ದೇವಸ್ಥಾನ ಅಂತಾರೆ. ಎಲ್ಲ ಬಿದ್ದೋಗ್ಬಿಟ್ಟಿದೆ. ಯಾರೋ ನಿಧಿ ಇದೆ, ನಿಧಿಗೋಸ್ಕರ ಕಳ್ಳ ಕಳ್ಳರು ನಿಧಿ ಲಿಂಗನ ಕರ್ಕೊಂಡೋಗಿ ಚೌಡೇಶ್ವರಿ ಕೊಳ ಅಂತೇಳಿ ಬಿಸಾಕಿಬಿಟ್ಟು ಸುಮಾರು ವರ್ಷಗಳು ಅಲ್ಲೇ ಬಿದ್ದೋಗ್ಬಿಟ್ಟಿದೆ. ನಮ್ಮ ಅಮ್ಮನಿಗೆ ಮಕ್ಕಳಿದ್ದ ಕಾರಣಕ್ಕೆ ಆಯಮ್ಮ ಇಲ್ಲಿ ಹರಕೆ ಮಾಡಿಕೊಂಡು ಮೂರು ಜನ ಗಂಡು ಮಕ್ಕಳು, ಒಂದು ಹೆಣ್ಮಗು ಆಗಿದೆ. ಇಲ್ಲಿ ವಿಶೇಷವಾಗಿ ಹುತ್ತ ಇದೆ. ಸಾವಿರ ವರ್ಷಗಳದ್ದು ಅದು ಹುತ್ತ ಅಂತಾರೆ. ಮಣಿ, ನಾಗಮಣಿ ಇರುವಂಥ ಹುತ್ತ. ಆ ಹುತ್ತಕ್ಕೆ ಹಾಲಾಕಿ ನಾವೇನು ಅಂದ್ಕೊಂಡ್ರೆ ಅದು ಜರುಗ್ತಾ ಇದೆ. ಎರಡು ಸಾವಿರ ಇಸ್ವಿಯಲ್ಲಿ ಶಿವಕುಮಾರ ಸ್ವಾಮೀಜಿಯಿಂದ ಪ್ರತಿಷ್ಠಾಪನೆ ಮಾಡಿ ಆ ಲಿಂಗ ನಮ್ಮ ಕೈಲಿ ಸಿಕ್ಕಿದ್ದಾರೆ. ಸಿಕ್ಕಿದಾಗ ಒಂದು ದೇವಸ್ಥಾನ ಮಾಡಿ ಸೋಮವಾರ ಸೋಮವಾರ ಅನ್ನದಾನ, ಕಾರ್ತೀಕ ಸೋಮವಾರ ವಿಶೇಷ ಪೂಜೆ, ಶಿವರಾತ್ರಿಗೆ ಜಾತ್ರೆ ಎಲ್ಲ ನಡೀತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಳ್ಳೇದಾಗ್ತಾಯಿದೆ. ಜನ ಬಂದು ಏನಾದರೂ ಅಂದ್ಕೊಂಡು ಅನುಕೂಲ ಆದರೆ ದೇವ್ರಿಗೆ ಏನಾದರೂ ಮಾಡ್ಬೋದಷ್ಟೆ.
ಸರ್, ದೇವಸ್ಥಾನ ಇನ್ನೂ ಮುಂದೆ ಅಭಿವೃದ್ಧಿ ಆಗಕ್ಕೆ ಏನಾದರೂ ಯೋಜನೆಗಳು ಹಮ್ಮಿಕೊಂಡಿದ್ದೀರಾ?
ಯೋಜನೆಗಳು ಹಮ್ಮಿಕೊಂಡಿದ್ದೀವಿ. ನಾವು ಯಾರನ್ನೂ ಏನು ಕೆ ಬೇಡ್ಕೊಳ್ಳಲ್ಲ. ಆಯಪ್ಪನಿಗೆ ಇಷ್ಟ ಇದ್ದರೆ ಮಾಡಿಸ್ಕೊಳ್ಬೋದು. ನಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈ ಇಪ್ಪತ್ತೈದು ವರ್ಷದಿಂದ ನಾವು ಸೇವೆ ಮಾಡಿಸ್ತಾ ಇದ್ದೀವಿ. ನಮ್ಮದು ಸ್ವಂತ ಜಮೀನು ನಾಲ್ಕು ಎಕರೆ ದೇವಾಲಯಕ್ಕೆ ನಾನು ಕೊಟ್ಟಿದ್ದೀನಿ, ದಾನವಾಗಿ ಕೊಟ್ಬಿಟ್ಟಿದ್ದೀನಿ. ಪ್ರತಿ ಸೋಮವಾರ ಅನ್ನದಾನ ಇರುತ್ತೆ. ಇವಾಗ ಶಿವರಾತ್ರಿ, ಇವತ್ತು ಕಾರ್ತಿಕ ಸೋಮವಾರ ಒಂದು ಹತ್ತು ಹದಿನೈದು ಸಾವಿರ ಜನ ಅನ್ನದ ಆಹಾರ ಇರುತ್ತೆ. ಜನ ಬಂದು ಅಂದ್ಕೊಂಡು ಒಳ್ಳೇದಾಗ್ತದೆ. ಇನ್ನು ಅವ್ರ ಇಚ್ಛೆ, ನಮ್ಮ ಇಚ್ಛೆ ಏನಿಲ್ಲ.